ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಆಗಿರ್ತಕ್ಕಂಥದ್ದು. ಕೂದಲೆಳೆ ಅಂತರದ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಬೆಳಗ್ಗೆ ಐದು ಗಂಟೆ ಸುಮಾರಿಗೆ ಕಿತ್ತೂರಿನ ಅಂಬಡಗಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಲಾರಿ ಓವರ್ಟೇಕ್ ಮಾಡುವಾಗ ಕಂಟ್ರೋಲ್ ತಪ್ಪಿ ಅಪಘಾತ ಆಗಿರುವಂಥದ್ದು. ಈಗ ಏನು ಈ ಅಪಘಾತದ ತೀವ್ರತೆಯನ್ನ ನೀವು ಗಮನಿಸ್ತಾ ಇರ್ಬೋದು. ಇದು ನಿನ್ನೆ ಸಭೆಯನ್ನ ಮುಗಿಸಿ ವಾಪಸ್ ತೆರಳುವಂತಹ ಸಂ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಆಯಾ ತಪ್ಪಿ ಕಂಟ್ರೋಲ್ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಸದ್ಯ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾರಾಗಿದ್ದಾರೆ. ಬೆಳಗ್ಗೆ ಸುಮಾರು ಐದು ಗಂಟೆಗೆ ಕಿತ್ತೂರಿನ ಅಂಬಡಗಟ್ಟಿಯಲ್ಲಿ ನಡೆದಿರುವಂತಹ ಒಂದು ಘಟನೆ. ಅಂದ್ರೆ ಸಾಮಾನ್ಯವಾಗಿ ಆ ಈ ಒಂದು ಮೂರು ಗಂಟೆಯಿಂದ ಈ ನಾಲ್ಕು ಐದು ಗಂಟೆಯ ಸಮಯ ಇದೆಯಲ್ಲ, ಇದು ಬಹಳ ಡೇಂಜರ್, ಅಂದ್ರೆ ಬಹಳ ಡೇಂಜರು. ಆ ಒಂದು ಟೈಮು ಹೇಳೋದಕ್ಕಾಗಲ್ಲ ಏನಾಗುತ್ತೆ ಅಂತ. ನಿದ್ರೆ ನಿದ್ರೆ ಕಣ್ಣಲ್ಲಿ ಏನ ಅನಾಹುತ ಅನಾಹುತಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಈಗ ನೀವು ಏನು ಗಮನಿಸ್ತಾ ಇದ್ದೀರಿ, ಆ ಕಾರು ಕಂಟ್ರೋಲ್ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿರುವಂಥದ್ದು, ಕಾ ಕಾರಿನ ಅಷ್ಟೂ ಗ್ಲಾಸ್ಗಳು ನಜ್ಜುಗುಜ್ಜಾಗಿರುವಂಥದ್ದು. ಸದ್ಯ ಯಾರಿಗೂ ಕೂಡ ಅಪಾಯ ಅಂದ್ರೆ ತೊಂದರೆ ಆಗಿಲ್ಲ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ರಿಪೋರ್ಟರ್ ವಿಕಾಸ್ ಇದ್ದಾರೆ. ವಿಕಾಸ್, ಹೇಳಿ, ಈಗ ಹೆಬ್ಬಾಳ್ಕರ್ ಅವರು ಸಭೆಗೆ ಬಂದಿದ್ರು, ಸಭೆಯನ್ನ ಅಚ್ಚುಕಟ್ಟಾಗಿ ಮುಗಿಸಿ ಆರಾಮಾಗಿ ಹೋಗ್ತಾ ಇರಬೇಕಾದ್ರೆ ಇಂಥ ಒಂದು ಘಟನೆ ನಡೆದಿರುವಂತದ್ದು, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ, ಯಾವಾಗ ಆಯ್ತು, ಹೇಗೆ, ಏನು?
ಪ್ರಮೋದ್, ಏನೋ ನಿನ್ನೆ ಸಿ ಎಲ್ ಪಿ ಸಭೆಯನ್ನ ಮುಗಿಸಿ ಸಹೋದರನೊಟ್ಟಿಗೆ ಇನೋವಾ ಕಾರ್ನಲ್ಲಿ ತೆರಳುತ್ತಾ ಇದ್ದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಇವತ್ತು ಅಂಬಡಗಟ್ಟಿ ಬಳಿ ಅಪಘಾತವಾಗಿರುವಂತದ್ದು. ಅಪಘಾತದ ತೀವ್ರತೆಗೆ ಆ ಕಾರ್ನ ಅಷ್ಟು ಏರ್ ಬ್ಯಾಗ್ಗಳು ಓಪನ್ ಆಗಿದೆ. ಏರ್ ಬ್ಯಾಗ್ ಓಪನ್ ಆಗಿದೆ ಅಂತ ಹೇಳಿದ್ರೆ ಆ ರಭಸ ಕಾರಿನ ವೇಗ ಎಷ್ಟಿತ್ತು ಅಂತ ಹೇಳಿ ಗಮನಿಸಬೇಕು. ಯಾಕಂದ್ರೆ ಅರವತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಆ ಹೋಗಿ ಹೊಡೆದಂತ ಸಂದರ್ಭದಲ್ಲಿ ಮಾತ್ರ ಆರು ಏರ್ ಬ್ಯಾಗ್ಗಳು ಓಪನ್ ಆಗುತ್ತೆ. ಸೊ ಅಷ್ಟು ವೇಗವಾಗಿ ಆ ಮರಕ್ಕೆ ಹೋಗಿ ಇದ್ದಂತಹ ಒಂದೇ ಮರ, ರಸ್ತೆಯ ಬದಿಯಲ್ಲಿದ್ದಂತಹ ಒಂದು ಸಿಂಗಲ್ ಮರಕ್ಕೆ ಹೋಗಿ ಆ ಈ ಕಾರು ಅಪಘಾತವಾಗಿರುವಂತದ್ದು. ಅಪಘಾತದ ತೀವ್ರತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿಗೆ ಗಂಭೀರವಾದಂತಹ ಗಾಯವಾಗಿದೆ ಮತ್ತು ಸಹೋದರನಿಗೂ ಕೂಡ ಮುಖ ಮತ್ತು ಬೆನ್ನಿಗೆ ಗಾಯವಾಗಿರುವಂತದ್ದು. ಆ ಡ್ರೈವರ್ ಒಂದು ಕಡೆ ಆ ಅಲ್ಲಿಯ ಸ್ಥಳೀಯ ಮಾಹಿತಿಗಳ ಪ್ರಕಾರ ಈ ಒಂದು ಲಾರಿ ಓವರ್ಟೇಕ್ ಮಾಡುವಂತ ಸಂದರ್ಭದಲ್ಲೇ ನಾಯಿ ಕೂಡ ಒಂದ್ ಕಡೆಯಿಂದ ಅಡ್ಡ ಬರುತ್ತೆ. ಅದನ್ನ ತಪ್ಪಿಸೋದಕ್ಕೆ ಹೋದಂತ ಸಂದರ್ಭದಲ್ಲಿ ನಿಯಂತ್ರಣ ಕಳೆದುಕೊಂಡಂತ ಆ ಚಾಲಕ ಸೊ ಮರಕ್ಕೆ ಹೋಗಿ ಆ ಗುದ್ದಿರುವಂತದ್ದು. ಆ ಮರ ಇಲ್ಲದೆ ಹೋದಲ್ಲಿ ಎಲ್ಲೋ ಒಂದ್ ಕಡೆ ಕಾರು ಪಲ್ಟಿ ಆಗುವಂತಹ ಅಥವಾ ಮುಂದೆ ಯಾವುದೋ ರೀತಿಯಲ್ಲಿ ಹೋಗಿ ಆ ಕೆಳಗೆ ಬೀಳುವಂತಹ ಸಂದರ್ಭಗಳು, ಆ ತರದ ಒಂದು ಆ ಜಾಗ ಕೂಡ ಅದಾಗಿರುವಂತದ್ದು. ಸದ್ಯ ಮರ ಇದ್ದಿದ್ರಿಂದಾಗಿ ಮರಕ್ಕೆ ಹೋಗಿ ಆ ಕಾರ್ ಗುದ್ದಿದೆ. ಆ ಸಂದರ್ಭದಲ್ಲಿ ಏರ್ ಬ್ಯಾಗ್ ಓಪನ್ ಆಗಿದ್ರಿಂದಾಗಿ ಸ್ವಲ್ಪ ಮಟ್ಟಿಗೆ ಅಂದ್ರೆ ಪ್ರಾಣಾಪಾಯದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅವರ ಸಹೋದರ ಮತ್ತು ಚಾಲಕ ಈಗ ಆ, ಪಾರಾಗಿರುವಂತದ್ದು. ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸಿ ತೆರಳುವಂತ ಸಂದರ್ಭದಲ್ಲಿ ಈ ತರ ಈಗ ಒಂದು ಘಟನೆ ಆಗಿದೆ. ಸದ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಹೋದರನನ್ನ ಅಲ್ಲಿ ಖಾಸಗಿ ಆಸ್ಪತ್ರೆಗೆ ಈಗಾಗಲೇ ಸೇರಿಸಿರುವಂತದ್ದು. ಬೆಳಿಗ್ಗೆ ಐದು ಮೂವತ್ತರಿಂದ ಆರು ಗಂಟೆ ಸುಮಾರಿಗೆ ಈ ಒಂದು ಅಪಘಾತ ವಾಗಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಸದ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಹೋದರನಿಗೆ ಚಿಕಿತ್ಸೆಯನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಕೊಡ್ಲಾಗ್ತಿದೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಕಾಸ್.